ಸ್ವಲ್ಪ ಆ ಕಡೆ ನೋಡು.
ಹೇಳ್ರಪ್ಪ.
ಪಾರದರ್ಶಕತೆಯನ್ನು ಕಾಪಾಡಿಕೊಳ್ಳುವಂಥ ಬಹಳ ದೊಡ್ಡ ಪ್ರಯತ್ನವನ್ನು
ನನ್ನ ಮೇಲೆ ಆಣೆ ಇಟ್ಟು
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸ್ವಸಹಾಯ ಸಂಘಗಳಿಗೆ ಸ್ಪಷ್ಟೀಕರಣ ನೀಡೋದಕ್ಕೆ ಬಯಸ್ತೇನೆ. ಸ್ಪಷ್ಟೀಕರಣ ನೀಡೋದಕ್ಕೆ ಬಯಸ್ತೇನೆ. ನಮ್ಮ ಕಾರ್ಯಕರ್ತರ ಮುಖಾಂತರ ನಮ್ಮ ಎಲ್ಲ ಸ್ವಸಹಾಯ ಸಂಘಗಳಿಗೂ ಈ ಸ್ಪಷ್ಟೀಕರಣ ಹೋಗಬೇಕಂತೇಳಿ ನಾನು ಬಯಸ್ತೇನೆ.
ಎಲ್ಲ ನಿನ್ನಿಂದನೇ ಆಗಿದ್ದು. ನೀನ್ ನಮ್ ರೂಲ್ಸ್ ಮರ್ತ್ಬಿಟ್ಟಿದೀಯಾ?
ಏನ್ ರೂಲ್ಸು?
ಕಳ್ತನ ಮಾಡ್ಬೇಕಾದ್ರೆ ನಿಯತ್ತಿರ್ಬೇಕು.
ಸ್ವಸಹಾಯ ಸಂಘಗಳು ಮತ್ತು ಅದರ ಸದಸ್ಯರು ಪಡ್ಕೊಳ್ತಕ್ಕಂಥ ಸಾಲಗಳು ಏನಿವೆ ಅವು ನೇರವಾಗಿ ಅಂಗೀಕೃತ bank, business correspondent and banking facilitator ಆಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಆಯಾ ಪ್ರದೇಶದಲ್ಲಿ ಅಂಗೀಕೃತ ಬ್ಯಾಂಕುಗಳಿಂದ
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ನೇರವಾಗಿ ಸಂಘಗಳ ಖಾತೆಗೆ ಬೀಳುವಂಥ ಹಣ ಆಗಿರ್ತದೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಸ್ವಲ್ಪ ಈ ಕಡೆ ನೋಡು ಕಂದ.
ಬ್ಯಾಂಕ್ನಿಂದ ಕೊಟ್ಟಿದ್ದೀವಿ, ಬ್ಯಾಂಕ್ನಿಂದ ಕೊಟ್ಟಿದ್ದೀವಿ ಅಂತ ಹೇಳಿ ನನಗೆ ಯಾಕೆ ಖುಷಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಈ ಕೇರಳದ ಭಾಗದಲ್ಲಿ ಮತ್ತೆ ನಮ್ಮ ಉತ್ತರ ಕರ್ನಾಟಕದ ಜನ ಇಷ್ಟು ವರ್ಷ ಏನ್ ತಿಳ್ಕೊಂಡಿದ್ರು, ಇದು ಧರ್ಮಸ್ಥಳದ ದುಡ್ಡು, ನಾವು ಇದನ್ನ ಬಡ್ಡಿ ಕಟ್ಟಲೇಬೇಕು ಅಂತ ತಿಳ್ಕೊಂಡಿದ್ರು. ಈಗ ಇವರು ಧರ್ಮಸ್ಥಳದ ಅಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಹಿಂಗಾಗಿ ಪ್ರತಿಯೊಬ್ಬರಿಗೂ ಕೂಡ ಫುಲ್ ರಿಲ್ಯಾಕ್ಸ್. ಈಗ ಯಾವ ಕಾರಣಕ್ಕೂ ಕಟ್ಟಲ್ಲ. ಈಗ
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಧರ್ಮಸ್ಥಳ ಹೆದರಿಕೆ ಕಟ್ಟಿದ್ರು ಸರ್ ನಮ್ ಕಡೆ ಜನ ಉತ್ತರ ಕರ್ನಾಟಕದಲ್ಲಿ. ನಮ್ಮ ಧಾರವಾಡ, ಹುಬ್ಳಿ, ಬೀದರ್, ಬೆಳಗಾವಿ, ಬಿಜಾಪುರ, ಗುಲ್ಬರ್ಗ, ಯಾದಗಿರಿ, ಕೊಪ್ಪಳ, ರಾಯಚೂರು ಎಲ್ಲ ಧರ್ಮಸ್ಥಳದ ದುಡ್ಡು. ಕೇರಳದಲ್ಲಿನೂ ಕೂಡ ಇಲ್ಲಿ ಮತ್ತೆ ದುಡ್ಡು ಕಟ್ಲಿಲ್ಲ ಅಂತ ಹೇಳಿದ್ರೆ ಅಣ್ಣಪ್ಪ ಸ್ವಾಮಿ ಶಿಕ್ಷೆ ಕೊಡ್ತಾನೆ ಅಂತ ಹೇಳಿ ಈಗ ಸ್ವತಃ ಹೇಳ್ಬಿಟ್ರಲ್ಲ ಅದರ ಅಧ್ಯಕ್ಷರೇ, ಧರ್ಮಸ್ಥಳದ ಅಲ್ಲೇ ಅಲ್ಲ ಬ್ಯಾಂಕಿಂದೇ ಅಂತ ಹೇಳ್ಬಿಟ್ರು. ಹಿಂಗಾಗಿ ಬ್ಯಾಂಕಿಂದ ನಾವು ಯಾವತ್ತಿಗೂ ಕಟ್ಟಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋ.
ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ಒಂಟೋಗು ಶಿವನೇ. ಬ್ಯಾಗು ಇಡೀ ಸೀದಾ ನಡಿ, ಬೋರ್ಡು ನೋಡಿ ಬಸ್ಸು ಇಡಿ.